ನಮಸ್ಕಾರ ಗೆಳೆಯರೆ, ನಮ್ಮ ವಿಡಿಯೋದಲ್ಲಿ ಬರುವ ಎಲ್ಲ ಪಾತ್ರಗಳು ಬರೀ ಕಾಲ್ಪನಿಕ ಹಾಗೂ ನಿಮ್ಮ ಮನರಂಜನೆಗೆ ಮಾತ್ರ.
ನಾನು ನಾನು ಒಂದ್ ಒಂದ ಬಾಲ್ ಒಂದ ಬಾಲ್ ಒಂದ ಬಾಲ್ ಆಡೋ ಒಂದ ಬಾಲ್ ಒಂದ ಬಾಲ್ ಒಂದ ಬಾಲ್ ಒಂದ ಬಾಲ್ ಒಂದ ಬಾಲ್ ಅಂದೇನ್ಲು
ತಡಿ, ನಮ್ಮ ಅಣ್ಣ ಕರ್ಕೊಂಡ್ ಬರ್ತೇನೆ ತಡಿ.
ಹೋಗ್ಬರಕ್ ನೋಡ್ತೇನೆ ನಾನು. ತಡಿಯ, ಹಾಕು ಬಾಲ್, ಹಾಕು ಹಾಕು ಬಾಲ್ ಹಾಕು.
ನನ್ ಹೊಡ್ದ ಅಲ್ಲ, ನಮ್ಮ ಅಣ್ಣ ಕರ್ಕೊಂಡ್ ಬರೋನ್ ತಡಿ ನಾನು.
ಹಲೋ, ಏನಾತ್ಲಿ ಅದ? ಹಾ, ಹೌದಾ? ಆಯ್ತು, ಹೋಗೋಣ. ಹ್ಮ್, ಆಯ್ತು ಆಯ್ತು, ಹಚ್ತಾನ ಆಮೇಲೆ. ಯಾಕ್ಲೆ?
ಅಣ್ಣ ಆಶಿ ಬಂದ ನೋಡ, ನನಗ ಹೊಡ್ಯಾಕದಾನ.
ಹಾ,
ನಾನು ನಮ್ಮ ತಮ್ಮ ಆಟ ಆಡಕತ್ತಾನ, ಬ್ಯಾಟ್ ತಗೊಂಡ ಭಯಾಗದಾನ, ಮತ್ತ ಹೊಡ್ಯಾಕದಾನ, ಇಲ್ಲ ಹೊಡ್ದಾನ.
ಎದಕ್ಕದ?
ಬ್ಯಾಟ್ ತಗೊಂಡ ಆಟ ಆಡಕದಾನ ನಮ್ ಜೊತೆ.
ಅಲ್ಲೇ ಎಲ್ಲಾರು ಕೂಡ ಆಡ್ಬೇಕಿಲ್ಲ ನೀವೇ?
ಇಲ್ಲ, ಬಾ ಫಸ್ಟ್ ಬಾಲಿಂಗ್ ಆಡಂದ ಭಯಾಗತ್ತ, ಇಲ್ಲ ಹೊಡ್ದಾನ.
ಹಾ ಹಾ, ಹೊಡ್ದ ನಿಂಗವ?
ಹಾ,
ಬಾಲೆ ನೋಡಂಬ.
ಎಲ್ಲ ಎಲ್ಲಡಾದಿರಿ
ಗಿಡ ನೋಡ, ಅಲ್ಲೇ ಆಡಾಕತ್ತೇವ್ ನಾವು.
ಬಾಲ್
ಅಲ್ಲ,
ಹಿಡ್ದ ಇಲ್ಲಿ ತಾಗ ಬಿದ್ದತ್ ಹಾಕ ಹಾಕ್
ಆಸಿಪ್ಪನವ
ಹಾ,
ಅಳತಿರ್ಲಿ, ಪಡ ಪಡ ಒಂದೆರಡು ಕೊಟ್ಟು ಬರ್ಬೇಕ.
ತಗೋ
ದೊಡ್ಡ ಅದಾನವ, ಬ್ಯಾಟ್ ತಗೊಂಡ್ ಬ್ಯಾಟ್ ತಗೊಂಡ್ ಮತ್ತೆ
ಯಾ ದೊಡ್ಡವಲಿ?
ತಗೋ.
ಏ ಆಸಿಪ, ಯಾಕಲೆ ಅವಂಗ ಯಾಕೆ ಹೊಡೆದಿಲ್ಲ?
ಬಂದ ನೋಡ ನಮ್ಮಣ್ಣ.
ಆಡಕ್ ಕೊಡ್ಲಿಲ್ಲ ನಾ, ಒಂದ ಬಾಲ್ ಆಡ್ತಾನ ಕೊಡ್ಲಿಲ್ಲ ನಾ, ಭಯಾತಾನ ಮತ್ ನನಗ.
ಅಲ್ಲಿ ನೀವು ಗೊತ್ತಾಕತ್ತಿಲ್ಲ, ಸಣ್ಣ ಹುಡುಗರ್ ಜೋಡಿ ಬಂದ ಅವ್ ಹೊಡೆದಂತಲ್ಲ ಅವಂಗ.
ಒಂದ್ ಬಾಲ್ ಆಡರ ಆಡ್ ಕೊಡ್ತಾನ ಕೊಡಂದ್ರ ಭಯಾತಾನ ನನಗ.
ಯಾವ ಬಾಲ್ಲಿ ಎಲ್ಲಾರು ಕೂಡ ಬ್ಯಾಡ ತಂಬ, ಬ್ಯಾಡ ತಂಬ.
ಏ ಒಂದ ಬಾಲ್
ಹಂಗಲ್ಲ ಅದೇ ಒಂದ್ ಬಾಲಿಗಿಂದ ಬಾಲ್. ಏ ನೀವ್ ಆಡ್ರಿ, ಯಾ ಒಂದ್ ಊರ್ಲ ಬಂದ್ ಕೆಲಸ ಮಾಡ.
ಒಂದ್ ಒಂದ್ ಓವರ್ ಆಡ್ ಕೊಡ್ತೀನಿ. ಏ ಒಂದ ಬಾಲ್
ಸರಿ,
ಒಂದ್ ಏ ಬ್ಯಾಟ ಬೇಕ್ ನನಗ.
ಬಾಲ್ ಕೊಡು, ಬಾಲ್ ಕೊಡು. ಏ bat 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 ಸರಿ
ಬಾಳ ಮಗ ನಮ್ಮ ಕರ್ಕೊಂಡ್ ಬಂದಿದ್ದೆಲ್ಲ,
ಕರ್ಕೊಂಬಲ್ಲ ಹಡ್ರಿಲ್ಲ ಅವನ್ನ.
ನಮ್ಮ ಮಾವ ಕರ್ಕೊಂಡ್ ಬಂದೀರಿ.
ಅಯ್ಯೋ ಬರ್ರಿ ಬರ್ಲೆ ಬರ್ಲೆ, ಆಟ ಆಡೋಣ ಬರ್ರು. ಹಾಕ್ಪ.
ಹಾಕ್ರಿ ಹಾಕ್ರಿ ತೋರಿ.
ಅಲ್ಲ ನೋಡು, ಅಲ್ಲ ನೋಡು, ಅಲ್ಲಿ
ಯಾವ ನನ್ನ ಹಾರ್ಟ್ ಅನಸ್ತಾನ ಯಾವ ಬೇಕು ಬೈ ಯಾವ
ಅಲ್ಲ ನೋಡು, ಅವ ಬ್ಯಾಟ್ ತಗೊಂಡ ನೋಡು ಅವ.
ಬರ್ಲೆ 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 ಹಾಕ್ರಲೆ ಜಲ್ದಿ ಹಾಕ್ರಲೆ.
ಹೊಡೆದ್ನ ಬೈದ
ಯಾರ ಹೇಳಿದ್ನ್ಯಾ ಹೊರಗ್ ಹೋಗ್ಬೇಡ್ಲಾ ಬಾಡ್ಯಾ, ನೀ ಹೊರಗ್ ಹೋದ್ರ ಜಗಳನ ತಗೊಂಡ್ ಬರ್ತೀನಿ.
ಅವ. ಅವ ಹೊಡ್ದಾನೆ.
ಇವ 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 ಹೊಡ್ದ ನನ್ ಮಗಗ್ ಹೊಡದಿ.
ಹಾ ಹಾ ಇವ ಇವ ನೋಡು.
ನನ್ ಮಗಗ್ ಇಷ್ಟು
ಹಾ ಹೌದು.
ಏ ಸುಕ್ಕುದ್ರಲಿ
ದಿನದಾಗ ನಾನ ಒಂದ್ ದಿನ ಹೊಡೆದಿಲ್ಲ, ನೀ ಯಾರು ಹೊಡ್ಯಾಕ ನನ್ ಮಗಗ್?
ನೀ ಯಾರು ಹೊಡ್ಯಾಕಂತಂದ್ರ ಇವ ಇವ್ರು ಎಲ್ಲಾ ಆಟ ಆಡತ್ತಾರ ಸಣ್ಣ ಸಣ್ಣ ಹುಡುಗರ ಬಂದವ ಇವ್ರಿಗೆ ಹೊಡೆದ ಬ್ಯಾಟ್ ಕಸ್ಕೊಂಡ್ ಆಡಾಕತ್ತಾರ ಅಂದ್ರ ನಿನ್ ಮಗಗೆ ಹೇಳ ಫಸ್ಟ್.
ಹಾ ಯಾರ ಅವ? ನೀ ಬ್ಯಾಟ್ ಕುತ್ಕೊಂಡೇನ?
ಒಂದ್ ಬಾಲ್ ಆಡ್ತೀರಂದ ಬೈದ ಅವ.
ಏ ನೀ ಕೊಡ್ಬೇಕಿಲ್ಲವ, ನೀ ಯಾಕೆ ಬೈದ್ಯೋ?
ಇಲ್ರಿ ನಾ
ಏ ನೀ ಅವ್ರಿಗೆ ವಾಜ್ ಮಾಡ್ತಿಲ್ಲ, ನಿನ್ ಮಗಗೆ ಹೇಳಲ್ಲ.
ನನ್ ಮಗಗ್ ಹೇಳೋದ್ ನಂಗ್ ಗೊತ್ತ
ಹಂಗಲ್ಲ ಆಟ ಆಡ್ಬೇಕಂತ ಹೇಳ್ಬೇಕ್ ನೀನ.
ಹೆಂಗ?
ಹೆಂಗ ಸಣ್ಣ ಹುಡುಗರ್ ಅದಾರ ಹಂಗೆಲ್ಲ ಮಾಡ್ಬಾರ್ದಪ್ಪ, ಕೆಲ್ಸಕ್ ಹೋಗ
ಹ್ಮ್ ಅವೇನ್ ದೊಡ್ಡವದನ್ನ?
ಹತ್ತನೇ
ಸಾಲಿಗ್ ಹೋಗ ಅಂತ ಹೇಳ.
ಅವೇನ್ ದೊಡ್ಡವದಾನು? ನನ್ ಮಗ ಏನ್
ಎಷ್ಟತ್ಲೆ ಅವ?
ಹತ್ತನೇ ತಾವ
ದೊಡ್ಡವದಾನು?
ಹಾ
ಹತ್ತನೇ ತಾವ
ಏ ಅವ ಸೆಕೆಂಡ್ ಇಯರ್ ಓದ್ಲಿ, ನನ್ ಮಗ ನನಗ್ ಸಣ್ಣವನ.
ಹತ್ತನೇತ? ನೀ ಎಷ್ಟನೇತ್ಲೆ? ನೀ ನೋಡ್
ನಾನ್ ನಾಲ್ಕನೇ ತಾ ಈಗ.
ಅವ ನಾಲ್ಕನೇ ಇರ್ಲಿ, ಅವ ಸೆಕೆಂಡ್ ಇಯರ್ ಹೋದ್ರು ನನ್ ಮಗ ನನಗ ಸಣ್ಣವನ.
ನಾಲ್ಕನೇ ತಾರಿಗೆ ಹತ್ತನೇ ತಾರಿಗೆ ಅಲ್ಲ, ನೀ ಅವ್ರಿಗೆ ಅವ್ರಿಗೆ ಹೊಡ್ಯಾಕ ಹೊಂಟಿಯಲ್ಲ ನೀನು. ನಿನ್ ಮಗಗೆ ಹೇಳ ಫಸ್ಟ್,
ಯಾರ ನನ್ ಮಗಗ್ ನೀ ಹೆಂಗ್ ಹೊಡದಿ? ಮೊದ್ಲ ಅದನ್ನ ಹೇಳ, ಹೆಂಗ್ ಹೊಡದಿನ? ಏ ಹೋಗಲ್ಲ, ಒಂದ್ ಮುಂಡ ತಗೊಂಡ್ಬರ್ಗ, ಒಂದ್ ತಲಿನ ಹೊಡಿತಾನ.
ಫಸ್ಟ್ ನಿನ್ ಮಗಗೆ ಹೇಳ ನೀ. ಏ ತೊಂಬೋಗ್ಲೆ ತೊಂಬೋಗ್ಲೆ ಮುಂಡ ತೊಂಬೋಗ್ ತೊಂಬ.
ತುಂಬ
ತಗೊಂಡ್ ಬಾ ಇಲ್ಲ, ಒಂದ್ ಬಾಳ ಆಗೇತಿ ಅಂದ್ರ. ನನ್ನ
ಹಾ
ಅಣ್ಣ ಬ್ಯಾಡ ತಗೊಂಡ್ ಹೊಡಿಬೇಡ,
ಮಗಗ್ ನಾನೇ ಇಷ್ಟ ದಿನ ಕೈ ಹಚ್ಚಿಲ್ಲ, ನೀ ಯಾವ ಪಿತ್ರ ಮಕ್ಕಳ ಹಚ್ಚಾಕ?
ಬ್ಯಾಟ್ ತಗೊಂಡ್ ಹೊಡೆದ್ಬಿಡುನ?
ಬ್ಯಾಡ ತಗೊಂಡ್ ಹೊಡಿಬೇಡ.
ಏ ಬ್ಯಾಟ್ ಬಿಡ್ಲೆ, ಯಾರು ಹೆಣ್ಮಕ್ಳ ಮ್ಯಾಕ ಇರ್ತಾರನ?
ಬೇ ಓ ಬೇ ಓ ಇದ್ರಲಿ
ಮತ್ತ ನೋಡಲ್ಲ ಗುಂಡ ತಗೊಂಡ್ ಬಂದಾರಕಿ
ಮುಂಡ ತೊಂಬಂದ ಅವ.
ದಪ್ಪ ಐತಿ.
ಯವ್ವಾ ನಾವಲ್ಲೇ ಯಾ ಅಮಾಸ್ಯಾಗ ಹೊಡಿದ್ನು ಮಾರಾಯ ನಿನ್ನ. ಸರಿಯಾ ಬಿಡ.
ನೋಡ್ರಿ ಆಂಟಿ, ಮತ್ತೆ ಗುಂಡ ತಗೊಂಡ್ ಬಂದಾರ್ರಿ ಅವ.
ಬ್ಯಾರೆ ತುಂಬರ್ಲ್ಯಾ?
ಮಗಾಗೆ
ತಗೊಂಡ್ ಬಂದ ನೀವು ಏನ ಮುಂಡ ಏನ ತಗೊಂಡ್ ಬಂದಾನ?
ಏನ
ಏನಾತಿ ಈಗ ತಗೊಂಡ್ ಬಂದ್ರ ಹತ್ರಲೆ ಹೊಡದ್ನ ಅಂದ್ರ
ಆಂಟಿ? ಏ ನನ್ಗೆ
ಏ
ಹೊಡ್ತಾ ಬರ್ಲ ಹಲ್ಲ ಉದುರ್ತಾವ.
ಹೊಡ್ತಿಲ್ಲ ನೀ.
ಊರ್ ಬಿಡ್ಲಿ, ಅದ್ ಬಾಯಿ ಬಡಿಕೆ ಐತಿ, ಏಕಿ ಜೋಡಿ ಯಾಕೆ ಬಾಯಿ ಹತ್ತಿರ್ಲೇಪ?
ಏ ಏನ್ ಏನ್ ಬಾಯ್ ಬಡಕಿ ಅನ್ನೋದ ಲಾಟನ್ ಸಾಬ?
ಸುಮ್ಮ ಆಟ ಆಡೋ ನಡ್ರಿಲೇಪ.
ನೋಡಿಲ್ಲ, ನನ್ನ ಮಗಗ್ ಇದ ಸಲ ಹೊಡ್ಯಾನ ಹೊಡದಿ, ಇನ್ನೊಂದ್ ಸಲ ಹೊಡಿದೆ ಅಂದ್ರ ನೀನ್ ಸರಿನೇ ಇರುದಿಲ್ಲ ನೀನ.
ಏ ಅವ ಏನ್ರ ಬಂದ ನಿಮ್ ಬ್ಯಾಟ್ ಇಸ್ಕೊಂಡಂದ್ರ ಹೊಡ್ದ ಕಳ್ಸ್ರಲ್ಲ, ಅದೇನಾಕತ್ ಮುಂದ್ ನಾನ್ ನೋಡ್ತೇನಿ.
ಏ ನೋಡ, ಇದು ಒಂದ್ಸಲ ಹೊಡ್ತಾ ತಿಂದು ಬಂದಿ ನೀನ, ಇನ್ನೊಂದ್ಸಲ ಏನಾರ ಅವ್ರ ಕೈಯಾಗಿಂದ ಹೊಡ್ತಾ ತಿಂದಿ ಅಂದ್ರ ನೀನ್ ಏನಿಲ್ಲ ಅಡ್ಡಡ್ಡ ಕಡ್ದ ಬಿಡ್ತೇನೆ ನೀನ.
ಹ್ಞೂ
ಹೊಡೆದ್ ಬಾ ಅಲ್ಲೇ, ತಲಿ ಹೊಡೆದ್ ಬಾ ಅಂದ, ನಾ ಕೇಳುದಿಲ್ಲ ನಿನಗ.
ಇವಂದವ.
ಇವಂದ್ ಹೊಡಿ, ಇವಂದ್ ಹೊಡಿ, ಇವಂದ್ ಹೊಡಿ, ನಿನಗ್ ಯಾರ್ ಹೊಡಿತಾರ ನೋಡಿ ಎಲ್ಲಾರ್ದು ಹೊಡೆದ ಬಿಡ್ನಿ.
ಹಾ ಹಾ
ಕರೆಕ್ಟ್ ಇಲ್ಲೇ ಕರೆಕ್ಟ್ ಇಲ್ಲೇ
ತಾಳೆ ಕಲ್ತಾ ಇವಂದ್ ಏನೋ ಬಾಳ ಆಗೇತಿ ಅಂದ.
ತೊಂಬರ್ಲ್ಯಾ ತೊಂಬರ್ಲ್ಯಾ?
ಸಬಾಸ್ಲೆ, ನಾ ಅದೇ ನಿನ್ ಸಪೋರ್ಟಿಗೆ. ನನ್ನಲ್ಲಿ ಆಟ ಆಡೋ ನಡ್ರಿಲೇಪ.
ನಡಿ, ಹೊರಗೆ ಮುಕ್ಕಳಪ್ಪಗಳದ್ ಏನ್ ಹಚ್ಚಿ ನಡಿ, ಹೋಗಿ ಅದನ್ನ ನಡೀನ
ಹ್ಮ್ ಹ್ಮ್ ನಡ್ರಿ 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 ನೀವು ನಡ್ರಿ. ಏ ಹಾಕ್ರಲೆ ಬಾಲ್ ಹಾಕ್ರಲೆ,
ಆ ಮುಂಡಾವ ಇವನ.
ಬಾ. ನೋಡ ಹೇಳ್ತೀನಿ ಕೇಳ ನಿನಗ,
ಹಾಕ್ಲೆ ಹಾಕ್ಲೆ ಹಾಕ್ಲೆ, ಹಿಡ್ರಿ ಕ್ಯಾಚ್ ಹಿಡ್ರಿ.
ಹಾವ
ಏನ್ ಬೇಕಾದಾಗಿರ್ಲಿ ಅದ, ಇನ್ ಮುಂದ ನಿಂದ ತಪ್ಪಿರ್ಲಿ ತಪ್ಪಿಲ್ದೇ ಇರ್ಲಿ, ಹೊಡೆದ ಅವ್ನ್ ತಲಿ ಹೊಡೆದ ಬಾ.
ಹಾವ ಹಾವ
ಅವನ್ ಒಬ್ಬನಂತಲ್ಲ, ಬೆಕ್ಕಾದಾರ್ದ ಇರ್ಲಿ ಅದ, ಏನ ಹೊಡೆದ ಬಾ ನಿನ್ ತಲಿ ಅವ್ರದ್ದು.
ಹಾವ ಹಾವ.
ಏ ಹೋಗತ್ತಾಗ
ನೀ ಇಷ್ಟ ನೀ ಇಷ್ಟ ಹೇಳತ್ತಿ ಅಂದ್ರವ್ವ ಅವ್ರು ಹೊಡೆದ ಬರ್ತೇನ ಅದ.
ಹ್ಮ್ ಹೊಡೆದ ಬಾ ನೀ ಮುಂದೆ, ನಿನ್ ಸಪೋರ್ಟಿಗ್ ನಾ ಇರ್ತೇನೆ, ಬೆಕ್ಕಾದವ ಬರ್ಲಿ ಅದ.
ಹಾ ಅವ.
ಹ್ಮ್ ನಿನ್ ತಪ್ಪಿದ್ರುನು ತಲಿ ಬಾಗ್ಬೇಡ, ತಪ್ಪಿರ್ಲಿ ಅಂದ್ರ ತಲಿ ಬಾಗಕ್ ಹೋಗ್ಬೇಡ, ನೀ ಹೊಡೆದ ಬಾ ನೀ ಅವ್ರನ್ನ ಹೇಳ್ತಾನ ನಾ ನಿನಗ.
ಹಾ ನೀ ಹೊಡೆದ ಬರ್ತೇನೆ ತಗೋ.
ಒಳ್ಳೆ ನಾ ತಿಂತೇನೆ, ನೀ ಎಲ್ಲಿ ತಿಂತಿ?
ಹಂಗದ
ತಿಂತು ತಿಂದು ಹೋಗ್ತಾನ.
ಹೋಗ್ಬೇಕು ಹಂಗ.
ಓ ಓ ಓ
ಹ್ಮ್ ನಂದೇ ಅದು ಕೋರೆ ಕೋರೆ ಹೇಳ್ತೀನಿ ಈಗ.
ಓ ಓ ಓ ಬಾ ಹೋಗುಂ ಬಾ ಬಾ ಬಾಲೆ ಹೇಳ ಬಾಲೆ, ನೋಡೇ ಬಿಡ್ತಾನ ಬಾ ನಾನು ಬಾ.
ಬಾ ಇರ್ತೀನಿ.
ನಿಂದ್ರಲೆ, ನಾನು ಬಂದ್ ನಿಂದ್ರಲೆ.
ನಾ ಕುರ್ಕುರಿ ತಗೊಂಡ್ ಇವ
ಕುರ್ಕುರಿ
ಕುರ್ಕುರಿ ಕುರ್ಕುರಿ
ಯಾರ್ ತಗೊಂಡಾರ?
ಇವ್ರಿ
ಅವ್ ಕುರ್ಕುರಿ ತಗೊಂಡ್ ಬಂದಿ?
ನೀ ಐದ್ ರೂಪಾಯಿ ಕೊಟ್ಟಿದ್ದೀರ ಆದ್ರೂ
ಏ ನನ್ ಮಗಗ ಐದ್ ರೂಪಾಯಿ ಕೊಟ್ ಕಳ್ಸೇನ್, ಯಾವ ಅದಿ ಅನಿಯ ಬಾಯ್ ತೆಗ್ ಒಳಗ.
ನಾನದ
ನಿಂದ ಎಲ್ಲಿ ನಿಂದ ನಾ ಕೊಟ್ಟೇನ ಅವಂಗ?
ಅದು ನಾ ರೊಕ್ಕ ಕೊಟ್ಟು ತಗೊಂಡಿನಿ.
ಏ ನಾ ಕೊಟ್ ಕಳ್ಸೇನ್ ನನ್ ಮಗಗ ರೊಕ್ಕನ, ನಿಂದೇನ ರೊಕ್ಕ?
ನಂದದೆ
ಎಲ್ಲಿ ರೊಕ್ಕ ತಿಂದಿಪ್ಪ? ತಿಂದ್ ಅಲ್ಲೇ ಖಾಲಿ ಆತು, ಖಾಲಿ ಆಗಿದ್ದೈತಿ.
ಅಲ್ಲೇ ಖಾಲಿ ಐತದ,
ತಗೋ ತಗೊಂಡ್ ಹೋಗ್ ನಿಂದ ಐದ್ ರೂಪಾಯಿ.
ನಂದಾರ
ಬ್ಯಾಡ ಅಂದ್ರೆ ಮತ್ತೆ ಯಾಕೆ ಬಂದಿಲ್ಲ ಹೇಳಾಕೆ?
ತಗೋ ನೀನ ತಗೋ.
ನನಗ ಹೋಗ್ಯಾತ ನೋಡು.
ನಡಿ ಇಂತಾವ್ ಹಂಗ ಬರ್ತಾವ್ ನಡಿಯೋ ಒಳಗ. ಹೋಗ್ತಿರ್ತಾನ ಆಚೆ. ಏ ಹೋಗ್ತೀನಿ ಅಂತ ಅನ್ಲಿಕ್ಕೆ ಬರ್ಲೇ ಇಲ್ಲ ಯಾಕ?
ಬೇ ಅವ್ವ, ಇದು ಎಲ್ಲಿಂದ್ರ ಬಂತ?
ಓ ನೀನ ಯಪ್ಪ ಬೆಳಗ್ಗೆ ಕರ್ಕೊಂಡ್ ಬಂದ್ ಬಿಟ್ಟು ಹೋಗಿದ್, ನನ್ ಜೀವ ತಿನ್ನತೈತ್, ಹೋಗ್ ಬಿಟ್ ಬರೋಗತ್ತಾಗಕಿನ.
ಬಿಟ್ಟು ಬರ್ಬೇಕಾ?
ಬಿಟ್ ಬಾ.
ಇರ್ಲಿ ತಗೋ, ಇಲ್ಲಿ ಆಟ ಓಡೋದ್ಲಕ್ಕೆ
ಸಾಕ್ ಸಾಕ್ ಬಾ, ಹೋಗ್ತಾ ಬಾ. ಹಂಗ ಹಾಕಿದೇನ್ ಹಚ್ಚಿರಿ.
ಆಟ ಆಡಕ್ ಹೋಗ್ದೆ.
ಆಟಾಡಕ್ ಹೋಗಿದ್ದೆ, ಇದಿಲ್ಲ ಇರ್ಲಿ ಬಿಡ, ಆಮೇಲೆ ಸ್ವಚ್ಛ ಮಾಡ್ತೇನೆ, ಬಾ ಕುಂದ್ರಿ. ಎಲ್ಲಿ ಹೋಗಿದ್ದಿ ಬೆಳಗಿಂದ ಇವತ್ತ?
ಹಾ ನಾ ಅಲ್ಲಿ ಆಟ ಆಡಿದೆ, ಆಮೇಲೆ ಕುರ್ಕುರು ತಿಂದೆ.
ಎಲ್ಲಿ ಹೋಗಿದ್ದಿ ಇವತ್ ಬೆಳಗಿಂದ? ಹ್ಮ್ ನೀನ ಹ್ಮ್ ಆಮೇಲೆ ಕುರ್ಕುರಿ ತಿಂದಿ.
ಹಾ
ಹೊಟ್ಟಿಗೆ ಅನ್ನ ಸಾರಿ ಅಂತ ಬಿಡ ಅವ್ನ ಮೊಬೈಲ ಫಟ್ ಅಂತ ಬಿಗಿತ ನೋಡ್ ಮತ್ತಿನ ಹಲ್ಲು ಉದುರುವಂಗ
ಒಂದ್ ಒಂದು
ಹೊಡಿತೇನ ಮತ್ತೆ ಹೇಳಾತೀನಿ ಕೇಳ. ಹೊಟ್ಟಿಗೆ ಏನ್ ತಿಂತಿ, ಏನ್ ಮಾಡ್ಕೊಡ್ಲಿ ಊಟಕ್ಕ?
ಇಡ್ಲಿ ಬೇಕು.
ಮಧ್ಯಾಹ್ನ ಹೊತ್ತು ಇಡ್ಲಿ ತಿಂತಾರು ಯಾರಾದ್ರೂ?
ಹ್ಮ್
ಅನ್ನ ಸಾರ್ ಮಾಡೇನಿ, ಅನ್ನ ಬೇಳೆ ಸಾರ್ ಮಾಡೇನಿ ನೋಡು.
ಅನ್ನ ಸಾಹೇಬ ಬ್ಯಾಡ ನನಗ.
ಹೊಡಿತೇನ ಮತ್ತೆ ಕಸ್ಬರ್ಗಿ ತಂದ್ ಲಗಾಶ ಬಿಡ್ತಾನ ಮತ್ತೆ. ಯಾವದಿ ಆಫೀಸರ್ ಮಕ್ಕಳೇ ಮಾಡಿದ್ ತಿನ್ನ ಬೇಡ, ಇಡು ಫೋನಲ್ಲೇ ನಾಟಕ ಹಚ್ಚ ನೀವು
ಫೋನ್ ತೋಲ್ಯಾ ಫೋನ್ ತೋಲ್ಯಾ ಸ್ವಲ್ಪ ಸ್ವಲ್ಪ
ಕೆತ್ತ ಒಗದ ಬಿಡ್ತೇನೆ ಮತ್ತೆ ಈಗ ಬಂದ್.
ಹಲೋ, ಹಾಂ ದೋಸ್ತ, ಎಲ್ಲಿದಿ? ಹೌದಾ, ಆಯ್ತು, ನಾನು ಬರ್ತೀನಿ ನೋಡಲ್ಲಿ. ಇನ್ನೊಂದು ಹತ್ತು ನಿಮಿಷ, ಒಬ್ರು ಬರಾತಾರ, ದಾರಿ ನೋಡತ್ತೀನಿ ನಾನು. ಅದ ಭಾಳ ದಿನ ಆಗಿತ್ತಪ್ಪ ಬ್ರಿಡ್ಜ್ ಮ್ಯಾಗ ಬರ್ಲಾರ್ದೆ, ಹಳ್ಳದು ನೋಡ್ದಂಗೆ ಆಕೈತೆ ಅಂತೇಳಿ ಬಂದೆ ನೋಡಿ.
ಏನ್ ಮಾಡ್ಬೇಕ? ವರ್ಷ ಗಾಡಿ ಚೈ ಗಾಡ್ಯಾಗನ ಐತಿ. ಇವತ್ತೊಂದ್ ದಿವ್ಸ ಎಂಜಾಯ್ ನಡಿ. ಹುಡುಗಿ ಕೂಡ ಮಾತಾಡಕತ್ತಿರ್ಬೇಕ.
ಇಲ್ಲಿಪ್ಪ ಭಾಳ ಇದೈತಿ ಕೆಲ್ಸದ್ದು, ಅದಕ್ಕೆ ಒಂದು ಸ್ವಲ್ಪ ನಾನು ಫ್ರೀ ಅದೇನಿ, ಇವತ್ತ ಬೆಟ್ಟಾಗಿ ಮಾತಾಡ್ಬೇಕಂತೇಳಿ ಫೋನ್ ಹಚ್ಚಿದ್ದೆ ನೋಡಿ. ನೀ ಏನಪ್ಪ ಫೋನ್ ಹಚ್ಚವಲ್ಲ ಏನಿಲ್ಲ, ನಾವ ಹಚ್ಬೇಕು ನಿಮ್ಗೆ ನೆನಪು ಮಾಡಿ.
ಹ್ಮ್ ಆಯ್ತು. ಏ ಏ ಬಾಡ್ಯಾನ್ ಮಗನೇ, ಈ ಬಾಡ್ಯಾನ್ ಮಗ ಗಾಡಿನ ಹೋದ್ನಲ್ಲ ಮಾರಾಯ. ಏ ದೋಸ್ತ, ನನ್ ಗಾಡಿ ಹೋದ ತಡಿಪ ಒಬ್ಬ ಅಲ್ಲಿ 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 ಮಠ ಬಿಡ್ ನಂಗೆ ಪಟ್ನ.
ಆತ ಆತ.
ನಗ್ ಲಗು ನಡಿ ನಗು ನಡಿ. ಅಯ್ಯೋ ಮಾರಾಯ, ಗಾಡಿ ಹಾಕೊಂಡ್ ಬಿದ್ದಾನ ಲೇಪ ಇವ. ನೋಡ, ತುಡುಗ್ ಮಾಡ ತೊಗೊಂಡ್ ಹೋದ್ರ ಹಿಂಗ ಆಕೇತ್ ನೋಡ. ರವ್ವ ಜಾಸ್ತಿನ ಸವಲತ್ತು ಕೊಟ್ಟಿರ್ಬೇಕು ನಿಮ್ಗೆ. ಏ ಸ್ವಲ್ಪ ಎಬ್ಸನ್ ಬಾಲಿಪ್ಪ ಪಟ್ನ.
ಕುಡ್ದ ಗಿಡ್ದ ಅಣ್ಣ ನೋಡು ಅಯ್ಯವ.
ಏ ಹುಡುಗ ಅದಾನು, ಕುಂದ್ರಸ್ಪ, ಇವ್ರ ಮನಿ ಮಠ ಬಿಡ್ತೇನ. ತಡಿ, ಹಂಗ ಗಾಡಿ ಹೊಳಸ್ತೇನ ಸ್ವಲ್ಪ.
ಹೊಳಸ್ ಹೊಳಸ್.
ಏನು ಇದೆ ಹುಡುಗರು ಬರಬ್ಬರಿ ಇಲ್ಪ ಈಗ.
ಕುಂದ್ರಸ್ಲೇ.
ಹಾ ಕುಂದ್ರಸ, ದಾರ್ಯಾಗ ನೋಡ್ತೇನೆ ತಗೋ, ಇನ್ನೊಬ್ರು ಯಾರ ಇದ್ರ ನಿಂದು ಗಾಡಿ ಐತ್ ಮತ್ತೆ ಬಿಟ್ಟು ಬರ್ತೇನೆ ತಗೋ.
ಹಾ ಆಯ್ತು.
ಹಾ
ಯಾಕ್ಲೇ ಪರ್ಶ ಇವನ ಉಡಾಳ್ ನನ್ ಮಗನ್ ಕರ್ಕೊಂಡ್ ಬಂದಿಲ್ಲ.
ಇವನು ಲೇಪ ಹಾಕಿಕತ್ತಿ ಒಂದ ಅಲ್ಲಿ ಗಾಡಿ ಹಚ್ಚಿದ್ದಪ್ಪ, ಗಾಡಿ ತುಡುಗ್ ಮಾಡ್ಕೊಂಡ್ ಹೊಂಟಿದ್ದ, ಬಿದ್ದು ಬಂದಾನ.
ಹಾ ಅವ್ರವ್ವ ಆದ್ರೂ ಇವಂಗ ಸಪೋರ್ಟ್ ಮಾಡ್ತಾಳೆ.
ಬಾಯ್ ಸ್ವಲ್ಪ ತಿಳಿಸ್ ಬಾರ, ಬರು ಬಾರ ಮರ, ನಮ್ಮ ಮ್ಯಾಗ ಬಂದಿತ್ತ.
ಏನ್ ತಿಳಿಸ್ತಿಲೇಪ, ಆಕಿ ಬಾಯ್ ಬಡಿಕೆತಾಳ, ಬಕ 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 ಅಂತ ಇವನ್ ಸಪೋರ್ಟ್ ಮಾಡಿ ಮಾತಾಡ್ತಾಳ.
ಏನ್ ಮಾಡುದ, ಗಾಡಿ ಹಾಕೊಂಡ್ ಬಿದ್ದ ನಂದ ಗಾಡಿನೂ ಲುಕ್ಸಾನ, ನಾನು ಇವನು ಲುಕ್ಸಾನ್ ನೋಡಿ ಈಗ.
ಏನಾಗೈತಿ ಇವಂಗ? ಗಾಡಿ ನಿಂದ ತಗೊಂಡೋಗ್ಯಾನ ಅವ. ತೋ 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 ನಡ್ಲಿ, ಅವ್ರ ಅವನ್ ಮುಂದೆ ಹೇಳ್ಬಿಡು ಅಂತ ನಡಿ. ನೀವು ಹುಡುಗರು ನೋಡಪ್ಪ, ಇವ್ ಅದಾವ್
ಇಲ್ಲ ಹಚ್ಲಿ ಗಾಡಿ ಇವ್ ಸ್ವಲ್ಪ ಇಳಿಸ್ಕೊ ಇವಂಗ.
ಬಾಳ ಹೊಡ್ದು ಹೋಯ್ತಾನೆ.
ಏನೈತನಪ್ಪ, ನಾನು ನೋಡಿಲ್ಲ ಗಡ್ಬಡಿ ಒಳಗ.
ಏ ಸ್ಬ್ಯಾ
ಹಾ
ಕರೆಕ್ಟ್ ಇಲ್ಲಿ
ನಡಿ ಅವ್ರ ಒಂದ್ ಕಡೆ ತಗೊಂಡ್ ಹೋಗು ನಡಿ ಅವಂಗ, ಹೆಂಗಾದ್ರ ಹೊಂದಂಗಿಲ್ಲ.
ಬರ್ಲಿ ಹುಡುಗರ.
ಅವ್ವಾ, ನನ್ ಮಗಗ್ ಏನೋ ಮಾಡ್ಕೊಂಡ್ ಮಗ ಇವ್ರು ಏನ್ ಮಾಡಿರಿ ಅವಂಗ ನನ್ ಮಗಗ?
ಅವ್ರವ್ ಬಂದ್ ನೋಡಿಲಿ the the ಇನ್ನು
ಏ ಗಾಡಿ ಹಾಕೊಂಡ್ ಬಿದ್ದ ನಿನ್ ಮಗ ಅಲ್ಲಿ ಗಾಡಿ ತುಡು.
ಗಾಡಿ ಹಾಕೊಂಡ್ ಬಿದ್ದಾನ. ಅಪ್ಪ ಏನಾತಪ್ಪ, ಕೈ ಕಾಲೆಲ್ಲ ನಾಗ್ ಮಾಡು ಮುಖ ಆರಾಮದಿಲ್ಲ ನೀ? ನೀವ ಏನೋ ಮಾಡಿರಿ ನನ್ ಮಗಗ, ನಂಗ್ ಗೊತ್ತೈತಿ ನೀವ ಏನೋ ಮಾಡಿರಿ ಅವಂಗ.
ಆತನೇ ಬಾಯಿ ಬಡಿಕಿ ಲೇಪ ಇದೆ, ಬಾಯಿ ಬಡಿಕಿದೆ.
ಏ ಹಿಡ್ಕೊರಿ ನನ್ ಮಗನ್ ಹಿಡ್ಕೊರಿ.
ಇದಕ್ಕ ಅದಕ್ಕ ನಾ ಒಲ್ಲೆಲಿ ಅಂತ ನಾನು ನಿನಗೆ ಏನ್ ಹೇಳ್ತಿ?
ಏ ಖರೆ ಹೇಳ್ರಿ ನನ್ ಮಗಗ್ ಏನ್ ಮಾಡಿರಿ?
ಅಲ್ಲಿ ನಾ ಫೋನ್ಯಾಗ ಮಾತಾಡ್ಕೊಂಡ್ ನಿಂತಿದ್ದೆ, ನಂದ ಗಾಡಿ ತುಡುಗ್ ಮಾಡ್ಕೊಂಡ್ ಹೊಂಟಿದ್ ನಾವ.
ಹುಡುಗ ಯಪ್ಪ ಗಾಡಿ ತುಡುಗ್ ಮಾಡಿದೀನಿ? ಇಲ್ಲ. ಮೊನ್ನೆ ನೋಡಿರ ಇವ್ ಬಂದ ಹೊಡಿದೆ ಅಂತಂದೆ, ನಿನ್ನೆ ನೋಡ್ರ ಇವ್ ಬಂದ ಕುರ್ಕುರಿ ಸಂಬಂಧ. ಆಕೆ ಯಾರು ಇಲ್ಲೋಬೇಕ್ ನಿಂತಿದ್ಲಲ್ಲ ಆಕಿ ಬಂದ್ಲ. ನನ್ ಮಗ ಏನ್ ರಸ್ತೆದಾಗ ಬಿದ್ದಾನ ಅನ್ಕೊಂಡಿರಿ ನೀವೆಲ್ಲಾರು ಸೇರಿ?
ರಸ್ತೆದಾಗ ಬಿದ್ದಿದ್ ನಾವ್ ಅಲ್ಲಿ ಗಾಡಿ ಹಾಕೊಂಡೀಗ.
ರಸ್ತೆದಾಗ ಬಿದ್ದಿದ್ದಕ್ಕ ಕರ್ಕೊಂಬಂದನವ.
ರಸ್ತೆದಾಗಲ್ಲ ನೀವ್ ಬೀಳ್ಸಿರ ಅವಂಗ ರಸ್ತೆದಾಗ.
ನಾವ್
ಯಪ್ಪ ನೀ ಕರೆ ಹೇಳಪ್ಪ ಏನಾತು?
ಇದೇನು ಮರ ಪುಣ್ಯ ಮಾಡ್ದವ್ರಿಗೆ
ಹಾ ನೋಡ ಅವ ಬೀಳ್ಸಿದ್ದಂತ. ನೀವ ಏನ್ ತಿಳ್ಕೊಂಡಿರಿ? ಯವ್ವ ನಾವ್ ಅಲ್ಲೇ ನಿಂದ್ರು ರೇಟ್ಗ. ಹಾ ನೀವ ಏನೋ ಮಾಡಕ್ ಕರ್ಕೊಂಡ್ ಬಂದಿರಿ ನನ್ ಮಗಗ್, ನಂಗ್ ಗೊತ್ತಿಲ್ಲ ನೋಡಿ ಈಗ.
ದೋಸ್ತ. ಏನಪ್ಪಾ ಇದೆ,
ಇದೆ ಸಣ್ಣವ ಕುಡುಗಿಡದ ನೀವು ಅಳಗಡಕತ್ತಾನ
ಕುಡ್ದಿರ್ಬೇಕು ತಗೋ, ಕುಡಿ ಚಟಾನು ಇರ್ಬೇಕು ಅವಂಗ.
ಈಗ ಕುಡಿಸೇ ಕರ್ಕೊಂಡ್ ಬಂದಿರಿ ನೀವ್ ಹಂಗಂದ್ರ ಈಗ ಅವಂಗ ನೀವ ಕರ್ಕೊಂಡ್ ಬಂದಿರಿ ಅವಂಗೀಗ.
ನಾವ್ ಅಲ್ಲಿ ಗಾಡಿ ಹಾಕೊಂಡ್ ಬಿದ್ದ ಅಂತ ಮನಿ ಮಠ ಬಿಡಾಕ್ ಬಂದ್ರ ಹಿಂಗೈತ್ ನೋಡ.
ಅವ್ರವ ನೋಡ ಎಷ್ಟೋ ಆದ್ರು ಅವಂಗ ಸಪೋರ್ಟ್ ಮಾಡಕೇನಾಕಿ.
ಏ ಸಪೋರ್ಟ್ ಮಾಡಕ್ ಮತ್ತೆ ಹಡ್ದೆ ನಂಗ ಒಂಬತ್ ತಿಂಗಳನ್ನ ಹೊಟ್ಯಾಗ ಇಟ್ಕೊಂಡೆ ಸಪೋರ್ಟ್ ಮಾಡಕ್ಕೆ ಅಂದ್ರ ಏನ್ ರಸ್ತೆದಾಗ ಬಿಟ್ಟೆ ಅನ್ಕೊಂಡಿ ನನ್ ಮಗಗ?
ಏ ನೋಡ್ಲಿ, ಈಗ ಎಷ್ಟ್ ಹೇಳಿದ್ರು ಅರ್ಥ ಮಾಡ್ಕೊಂಡಂಗ್ಲೇಕಿ.
ಏನ್ ನೋಡುದ?
ನೋಡುವ, ನಮ್ ಗಾಡಿ ಕಳು ಮಾಡ್ಯಾನವ, ಅದ್ರ ಸಂಬಂಧ ತಗೊಂಡ್ ಹೊಂಟಿದ್ ನಾವ್ ಕಳು ಮಾಡಿ ಬಿದ್ದಾನ ಅಂತೇಳಿ ಏನೋ ನಮ್ ಹುಡುಗ ಕರ್ಕೊಂಡ್ ಬಂದಾನ ಇವಂದ ಗಾಡಿ.
ಹಾ ಅವ ಕಳು ಮಾಡ ನನ್ನಕ್ ಏನ್ ಸಾಕ್ಷಿ ಐತಿ ನಿಮ್ ಕಡೆ?
ಸಾಕ್ಷಿ ಅಂತೂ ನಮ್ ಕಡೆ.
ಏ ದೋಸ್ತ ತಡಿ, ಸಾಕ್ ಸಾಕ್ಷಿನೂ ಕೊಡೋನ್ ತಡಿ ಅವಂಗ.
ಸಾಕ್ಷಿ ಕೊಡ್ಬೇಕ್ ನೀವ. ನೀವು ಸುಳ್ಳ ಹೇಳತ್ತೀರಿ ನನ್ಕ. ನನ್ ಮಗ ತುಡುಗ್ ಮಾಡ್ಯಾನ ಅಂತಂದ ನೀ ಏನ ಪ್ಯಾಂಟ್ನಾಗ ಕೈ ಹಾಕತ್ತಿಯಲ್ಲ? ಏಯ್ ಏಯ್ ನನ್ ಮಗಗ್ ಹೊಡಿತಿ?
ಏ ಯಾವಲ್ಲಿ ಹಾ ತುಡುಗ್ ಮಾಡ್ಕೊಂಡ್ ಹೊಂಟಿದ್ದ ಗಾಡಿ?
ಯಾರ ಯಾರದ?
ಹಾ ನಾನೇ ನಾನೇ
ಹಾ ನೀನೇ ಹೌದಲ್ಲ? ಹಾ ಮತ್ತೆ
ಏ ಕೈ ಬಿಡ ಕೈ ಬಿಡ. ನನ್ ಮುಂದ ನನ್ ಮುಂದನೆ ನನ್ ಮಗಗ್ ಹೊಡಿತಿ?
ಈಗ ಹೇಳಿದ್ನಿಲ್ಲ ಅವ.
ಅಡ್ಡಂತ್ ಬಿಗದ್ನಿ ಅಂದ್ರ ನೋಡ್ ಮತ್ತೆ ಹಲ್ಲು ಉದುರ್ತಾವ ಬಾಯಾಗಿನ.
ಹಾ ನಮಗ ನಮ್ಗ ಬಿಗಿತಾಳ ಅನ್ಕತಿ.
ಹೌದು
ಫಸ್ಟ್ ನಿನ್ನ ಮಗಗ ಬುದ್ಧಿ ಹೇಳಿ ಸ್ವಲ್ಪ ಇದನ್ ಕಲಸವಂಗ, ನಯಾ ನಾಜೂಕ ಕಳಸವಂಗ.
ಹೇಳೇನ್ ತಗೋ ನನ್ ಮಗಗ್ ಬುದ್ಧಿ ಎಲ್ಲ.
ನೋಡ್ದ ಎಲ್ಲಿ ಎಣ್ಣಿ ಪಣ್ಣಿ ಹೊಡೆದಾನೋ ನೀವ.
ಅಲ್ಲ ಈಗ ನಾವ್ ಇದ್ವಿ ಕರ್ಕೊಂಡ್ ಬಂದ್ವಿ ಮನಿ ಮಠ.
ಹಾ ನೀವಿರ್ಲಾರ್ದ ಮತ್ತೊಬ್ರು ಕರ್ಕೊಂಡ್ ಬರ್ತಿದ್ರು. ನಾವೇನ್ ಹೇಳಿದ್ವಿ ನಿಂಗ್ ಕರ್ಕೊಂಡ್ ಬಾ ಅಂತಂದೆ?
ಏ ನಡ್ಲೆ, ಇವ್ರ ಜೋಡಿ ಬಾ ಹತ್ತ ಬಾಯ್ ಹತ್ತಕ ಆಗಲ್ಲ. ನಿನ್ ಮಗವ ಹೆಂಗಾರ ಬೆಳಸ್ಕೋ, ನಿನ್ ಇಷ್ಟ.
ಮಗ ಏನಾರು ಮಾಡ್ಕೋರಿ.
ನಂಗ್ ಗೊತ್ತಾಯ್ತ್ ತಗೋ ಹೆಂಗಾರ ಬಳಸ್ಕೋಬೇಕ್ ಅನ್ನೋದ.
ನಡಿ.
ಬಂದ್ಬಿಟ್ಟಾವ ಇಲ್ಲಿ ಅದಿಲ್ಲ ಹೋಗುವೆಲ್ಲ ಬಂದ್.